ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮೊನ್ನೆ ತಾನೇ ಟ್ವಿಟ್ ಮೂಲಕ ಈ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ವಿಡಿಯೋ ಕೂಡ ಹಾಕಿದೆ. ಅದೇ ಥರವಾಗಿ ನ್ಯೂಸ್ ಚಾನೆಲ್ ಅವರು ಕೂಡ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವ್ರ ಹತ್ರನೇ ನ್ಯೂಸ್ ಚಾನೆಲ್ ಅವರು ಕೂಡ ಕೇಳಿದ್ದಾರೆ. ಸೊ ಯಾವತ್ತು ಬರುತ್ತೆ, ಇವಾಗ ಮೂರ್ ಮೂರು ತಿಂಗಳು ಕೂಡ ಬಂದಿಲ್ವಲ್ಲ ಗೃಹಲಕ್ಷ್ಮಿ ಯೋಜನೆ ಹಣ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಅದಕ್ಕೆ ಏನು ಉತ್ತರವನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಏನ್ ಹೇಳಿದ್ದಾರೆ, ಉತ್ತರವನ್ನ ಏನ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಇವಾಗ ಆಲ್ರೆಡಿ 11ನೇ ಕಂತಿನ ಹಣ ಕೂಡ ಕೆಲವೊಬ್ರಿಗೆ ಬಂದಿಲ್ಲ, ಕೆಲವೊಬ್ರಿಗೆ ಬಂದಿದೆ. ಇನ್ನು 12, 13ನೇ ಕಂತಿನ ಹಣ ಇವಾಗ ಆಲ್ರೆಡಿ ಹಾಕೋದಿಕ್ಕೆ ಎಲ್ಲ ಕೂಡ ಸಿದ್ಧತೆಗಳನ್ನ ಮಾಡ್ಕೊಳ್ತಿದೀವಿ. ಯಾವುದೇ ಕಾರಣಕ್ಕೂ ನಿಲ್ಸೋದಿಲ್ಲ, ಇನ್ನು 5 ವರ್ಷಗಳ ಕಾಲ ಯಾವುದೇ ಕಾರಣಕ್ಕೂ ನಿಲ್ಸೋದಿಲ್ಲ, ಬಂದ್ ಕೂಡ ಮಾಡೋದಿಲ್ಲ. ಇನ್ನು ಮುಂದುವರ್ಸ್ಕೊಂಡು ಹೋಗೇ ಹೋಗ್ತೀವಿ. ಜನರಿಗೆ ನಾವು ಭಾಷೆ ಕೊಟ್ಟಿದ್ದೀವಿ, ಇನ್ನು 5 ವರ್ಷಗಳ ಕಾಲ ನಿಲ್ಸೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದ್ರ ಜೊತೆಗೆ ಏನ್ ಮಾಡಿದ್ದಾರೆ, 11ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ವೋ ಅದು ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು, ಅದ್ರ ಜೊತೆಗೆ ಏನಕ್ಕೆ ಬಂದಿಲ್ಲ ಇಷ್ಟು ದಿನಗಳ ಕಾಲ, ಏನಕ್ಕೆ ಬಂದಿಲ್ಲ 2-3 ತಿಂಗಳ ಹಣ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ತಾಂತ್ರಿಕ ದೋಷದಿಂದ ಇಲ್ಲಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಯಾವ ಥರ ಅಂದರೆ, ಇವಾಗ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಹಣ ಬರಬೇಕು. ಇಲ್ಲಿ ಒಂದು ವರ್ಷಕ್ಕೆ ಗೃಹಲಕ್ಷ್ಮಿಯರಿಗೆ ಒಂದು ವರ್ಷಕ್ಕೆ ಎಷ್ಟು ದುಡ್ಡು ಬೇಕಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಇಷ್ಟು ದುಡ್ಡನ್ನು ನಾವು ಹಾಕ್ಬೇಕಲ್ಲ ಅಂತ ಹೇಳ್ಬಿಟ್ಟು 25,268 ಕೋಟಿ ರೂಪಾಯಿ ನಮಗೆ ಗೃಹಲಕ್ಷ್ಮಿಯರಿಗೆ ಅಂತಾನೆ ಬೇಕಾಗುತ್ತೆ ನಮಗೆ ಒಂದು ವರ್ಷಕ್ಕೆ. ಸೊ ಹೊಂದಿಸ್ಬೇಕಲ್ಲ, ಇಷ್ಟು ದಿನಗಳ ಕಾಲ, ಇಷ್ಟು ತಿಂಗಳ ಕಾಲನೇ ಹಾಕೊಂಡು ಬಂದಿದ್ದೀವಿ, ಇನ್ನು ಮುಂದುವರ್ಸ್ಕೊಂಡು ಹೋಗಿ ಹೋಗ್ತೀವಿ, ಯಾವುದೇ ಕಾರಣಕ್ಕೂ ನಾವು ನಿಲ್ಲಿಸೋದಿಲ್ಲ. ಗೃಹಲಕ್ಷ್ಮಿಯರು ಕೂಡ ಸ್ವಲ್ಪ ತಡವಾಗಿ ಬಂದರೂ ಕೂಡ ಬೇಗ ತಡವಾಗಿ ಬಂದರೂ ಕೂಡ ಬರುತ್ತೆ, ಬಂದೇ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಅಂತಲೇ ನೋಡ್ಬೋದು. ಇನ್ನು ರೈತರಿಗೂ ಕೂಡ ಸಬ್ಸಿಡಿ ಮೂಲಕವಾಗಿ ರೈತರಿಗೂ ಕೂಡ ದುಡ್ಡನ್ನು ಹಾಕ್ತಿದೀವಲ್ಲ, ಅದು ಕೂಡ ಸ್ವಲ್ಪ ತಡವಾಗಿದೆ, ಅಂದರೆ ಅವ್ರಿಗೂ ಕೂಡ ಬರ್ತಾನೆ ಇದೆ ಅಂತಲೇ ಹೇಳ್ಬೋದು ಅಂತ ಕೂಡ ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಹೇಳಿದ್ರು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇವಾಗ ಇನ್ನೊಂದು ವಾರದಲ್ಲೇ ಗೃಹಲಕ್ಷ್ಮಿಯರಿಗೆ 2000 ರೂಪಾಯಿ ಹಣ, 2000, 2000+2000, 2000+2000 ಅಂದರೆ ಇಲ್ಲಿ ಯಾರಿಗೆಲ್ಲ ಈ ಒಂದು 10ನೇ ಕಂತಿನ ಹಣ ಬಂದಿಲ್ವೋ ಅವ್ರಿಗೆ ಒಂದು 6,000 ಹಣ ಆಗಿರ್ಬೋದು, 8,000 ಹಣ ಆಗಿರ್ಬೋದು. ಎಷ್ಟು ಕಂತಿನ ಹಣ ನಿಮಗೆ ಬಂದಿಲ್ವೋ ಅಷ್ಟು ಕಂತಿನ ಹಣ ನಿಮಗೆ ತಾಂತ್ರಿಕ ದೋಷದಿಂದ ಬಂದಿಲ್ಲ. ಲಕ್ಷ್ಮಿಯರೆಲ್ಲರೂ ಕೂಡ ತಾಳ್ಮೆಯಿಂದ ವೆಯ್ಟ್ ಮಾಡಿ, ಮುಂದುವರ್ಸ್ಕೊಂಡು ಹೋಗೋದೇ ಇಲ್ವೇನೋ, ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರಲ್ವೇನೋ, ಬಂದ್ ಮಾಡಿಬಿಟ್ರೇನೋ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ಅಂದ್ಕೊಳ್ಳಿ ಹೋಗ್ಬೇಡಿ. ಕಾಂಗ್ರೆಸ್ಗೆ ಆಗದೆ ಇರೋರು ಇಲ್ಲಿ ಆ ಥರ ಹಬ್ಬಿಸ್ತಿದ್ದಾರೆ ಅಷ್ಟೇನೆ. 2-3 ತಿಂಗಳು ಹಣ ಕೂಡ ನಾವು ಒಟ್ಟೊಟ್ಟಿಗೆ ಹಾಕ್ತೀವಿ. ಯಾರಿಗೆಲ್ಲ 2 ಕಂತಿನ ಹಣ ಬಂದಿಲ್ಲ ಅವ್ರಿಗೆ 4000, 3 ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ವೋ ಅವ್ರಿಗೆ 6000, ಆ ಥರದಾಗಿ ನಾವು ಹಣವನ್ನು ಹಾಕ್ತೇವೆ. ನಿಮ್ಗಳ ಖಾತೆಗೆ ಇನ್ನೊಂದು ವಾರದಲ್ಲೇ ನಿಮ್ಮ ಒಂದು ಖಾತೆಗೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇಷ್ಟು ಕೂಡ ಇವತ್ತಿನ ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಅಪ್ಡೇಟ್ ಆಗಿರುತ್ತೆ. ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಸ್ಪಷ್ಟನೆಯನ್ನು ಕೊಟ್ಟಿರೋದು ಅಂತ ಹೇಳ್ಬಿಟ್ಟು ನೋಡ್ಬೋದು. ನ್ಯೂಸ್ ಚಾನಲಲ್ಲೂ ಕೂಡ ನೀವು ಕೂಡ ನೋಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೆಲ್ಲ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.